ಆಮ್ಲ ರೈಸ್ ಅಂದರೆ ಬೆಟ್ಟದ ನೆಲ್ಲಿಕಾಯಿಂದ ಮಾಡುವಂತಹ ಒಂದು ಅನ್ನದ ಆಹಾರ. ಈ ಬೆಟ್ಟದ ನೆಲ್ಲಿಕಾಯೇ ಯಾಕೆ ಅಂತ ಅಂದಾಗ, ಈ ಷಡ್ರಸಯುಕ್ತ ಆಹಾರ ಅನ್ನೋದ್ರಲ್ಲಿ ಬೆಟ್ಟದ ನೆಲ್ಲಿಕಾಯಲ್ಲಿ ಕೂಡ ಪಂಚರಸ, ಐದು ರಸಗಳಿದೆ, ಉಪ್ಪು ಒಂದನ್ನು ಬಿಟ್ಟು. ಸೊ ಇಲ್ಲಿ ನಾವು ಉಪ್ಪನ್ನು ಸೇರಿಸಿದ್ರೆ ಷಡ್ರಸ ಅದರಲ್ಲೇ ಬರುತ್ತೆ. ಅದರ ಜೊತೆಗೆ ಈ ಆಮಲಕ್ಕಿನ ರಸಾಯನ ಅಂತ ಕರಿತೀವಿ. ಅಂದರೆ ನಮ್ಮ ದೇಹದ ಶಕ್ತಿನ ಹೆಚ್ಚು ಮಾಡಿ, ನಮ್ಮ ದೇಹದ ಆಯುಷನ್ನು ವೃದ್ಧಿ ಮಾಡಿ, ಏಜಿಂಗ್ ಅಂದರೆ ವಯಸ್ಸು ವಯಸ್ತಾಪನ ಅಂದರೆ ಏಜಿಂಗನ್ನು ಕಡಿಮೆ ಮಾಡುವಂತಹ ಶಕ್ತಿ ಈ ಬೆಟ್ಟದ ನೆಲ್ಲಿಕಾಯಿಗಿದೆ. ಜೊತೆಗೆ ಇದನ್ನ ಪಥ್ಯ ಅಂತ ಕೂಡ ಕರಿತೀವಿ. ಅಂದರೆ ಪ್ರತಿನಿತ್ಯ ಕೂಡ ಇದನ್ನ ತಗೋಬೋದು. ಇದನ್ನ ಹಾಗೆ ತಿನ್ನೋದಿರ್ಬೋದು, ಉಪ್ಪು ಹಾಕೊಂಡು, ಅಥವಾ ಜ್ಯೂಸ್ ಇರ್ಬೋದು, ಅಥವಾ ಈ ರೀತಿಯಾದಂತಹ ಆಹಾರದ ರೂಪದಲ್ಲಿ ಕೂಡ ಮಾಡ್ತಾ ಹೋಗ್ಬೋದು. ಆಮ್ಲ ರೈಸ್ ಇದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು: ತುರಿದ ಬೆಟ್ಟದ ನೆಲ್ಲಿಕಾಯಿ, ಬೇಯಿಸಿದ ಅನ್ನ ಒಂದು ಬೌಲ್, ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಕಾಳು ಮೆಣಸಿನ ಪುಡಿ, ಅರಿಶಿನ, ಸೈಂಧವ ಉಪ್ಪು, ಉದ್ದಿನ ಬೇಳೆ, ಕಡಲೆಬೇಳೆ, ಎಣ್ಣೆ. ಸೊ ಈಗ ಇದನ್ನ ಹೇಗೆ ಮಾಡೋದು ಅನ್ನೋದನ್ನ ನೋಡೋಣ. ಮೊದಲನೇದಾಗಿ ಒಗ್ಗರಣೆ ಹಾಕೊಳ್ಳೋಣ. ಈ ಹಣ್ಣು ಅಂದಾಗ ಒಂದ್ ನೆನಪಾಗೋದು ಸ್ಟ್ರಾಬೆರಿ ಅಲ್ಲ, ಈಗಿನ ಮಕ್ಕಳು ತುಂಬಾ ಅದನ್ನ ತಿಂತಾ ಹೋಗ್ತಾರೆ.
ಹೌದು, ಈ ಸ್ಟ್ರಾಬೆರಿ ಆಗಿರ್ಬೋದು ಅಥವಾ ಯಾವುದೇ ಥರದ ಬೆರಿಗಳಾಗಿರ್ಬೋದು, ನಾವೇನು ಹೇಳ್ತೇವೆ ಅಂದರೆ ಲೋಕಲಿ ಗ್ರೋನ್ ಅಂತಂದರೆ ನಿಮ್ಮ ಸುತ್ತಮುತ್ತ ಬೆಳೆಯುವಂಥದ್ದು ಅಥವಾ ನಿಮ್ಮ ಪ್ರದೇಶದಲ್ಲಿ ಬೆಳೆಯುವಂಥದ್ದು, ಇಲ್ಲ ನಿಮ್ಮ ದೇಶದಲ್ಲಿ ಬೆಳೆಯುವಂಥ ತರಕಾರಿಗಳು ಅಥವಾ ಹಣ್ಣುಗಳನ್ನು ನೀವು ತಿನ್ನಬೇಕೇ ಹೊರತು ಎಲ್ಲಿಂದ ಎಲ್ಲೋ ಬೆಳೆದಂತಹ ಯಾ ಎಷ್ಟೋ ಟೈಮ್ ಆಗಿರುತ್ತೆ ಅದನ್ನು ಆ ದೇಶದಿಂದ ಈ ದೇಶಕ್ಕೆ ತರೋದಕ್ಕೆ. ಸೊ ಸತ್ವ ಇಲ್ಲದಂತಹ ಆಹಾರಗಳನ್ನು ಸೇವಿಸಬೇಡಿ. ಆ್ಯಕ್ಚುಲಿ ಏನು ಹೇಳ್ತೀವಿ ಅಂತಂದರೆ, ಈಗ ಸಾತ್ವಿಕ ಆಹಾರದಲ್ಲಿ ತೆಗೆದ ದಿನವೇ ನಾವು ಅದನ್ನು ತಿನ್ನಬೇಕು. ಅಂದರೆ ಫ್ರೆಶ್ ಅಂತಂದರೆ ಲೈವ್ ಇರಬೇಕಾದ್ರೇ, ಜೀವ ಇರಬೇಕಾದ್ರೇ ನಾವು ತಿನ್ನಬೇಕಾಗತ್ತೆ. ಈಗಾಗಲೇ ನಮಗೆ ಸಿಗ್ತಾ ಇರ್ತಕ್ಕಂಥ ಫುಡ್ಡು ಒಂದು ದಿನ ಆಗಿರುತ್ತೆ, ಎರಡು ದಿನ ಆಗಿರುತ್ತೆ, ಸೊ ಅಟ್ಲೀಸ್ಟ್ ಸುಮಾರು ದಿನ ಆಗಿರುತ್ತೆ. ಬಟ್ ಈಗ ಬೇರೆ ದೇಶದಿಂದ ಬಂದಂಥ ಫುಡ್ಗಳು ಎಷ್ಟೋ ತಿಂಗಳುಗಟ್ಟಲೆ ಆಗಿರುತ್ತೆ. ಸೊ ಆ ಥರದ ಫುಡ್ಗಳನ್ನು ದಯವಿಟ್ಟು ತಿನ್ನಕ್ಕೆ ಹೋಗಬೇಡಿ. ಹಾಗೆ ಬೆರಿಗಳನ್ನು ತಿಂದಷ್ಟು ನಿಮಗೆ ಆ್ಯಸಿಡ್ ರಿಫ್ಲೆಕ್ಸಸ್ಗಳು ಜಾಸ್ತಿ ಆಗ್ತಾ ಹೋಗುತ್ತೆ.
ಈಗ ಇದಕ್ಕೆ ಒಂದು ಮೂರು ಚಮಚ ಎಣ್ಣೆ ಹಾಕಿದ್ದೇನೆ. ಸ್ವಲ್ಪ ಸಾಸಿವೆ, ಸಾಸಿವೆ ಸಿಡಿತಾ ಇದ್ದ ಹಾಗೆ ಕಡಲೆಬೇಳೆ ಮತ್ತು ಉದ್ದಿನ ಬೇಳೆ, ಅದು ಬೇಯ್ತಿದ್ದ ಹಾಗೆ ಕರಿಬೇವು ಮತ್ತು ಒಂದು ಕಪ್ ಈರುಳ್ಳಿ, ಇದಿಷ್ಟನ್ನು ಹಾಕಿ ಈಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ಎಣ್ಣೆ ಹಾಕಿ ಸಾಸಿವೆ ಹಾಕಿ ಸಿಡಿಯೋಕ್ಕೆ ಪ್ರಾರಂಭ ಆಗುತ್ತಲ್ಲ, ಇದಕ್ಕೊಂದು ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿನ ಸೇರಿಸ್ಕೊಂಡು ಇದು ಬೇಯ್ತಾ ಹೋಗಲಿ. ಈ ಎಣ್ಣೆನ ಹಾಕಿದ್ಮೇಲೆ ಸಾಸಿವೆ ಹಾಕಿದಾಗ ಸಾಸಿವೆ ಸಿಡಿಯೋವರೆಗೂ ಮುಂದಿಂದನ್ನು ನಾವು ಹಾಕೋದಿಲ್ಲ. ಸಾಮಾನ್ಯವಾಗಿ ಸಾಸಿವೆ ಸಿಡಿದ ಮೇಲೆ ಜಾಸ್ತಿ ಹೊತ್ತು ಬಿಡೋದಿಲ್ಲ. ಅದಕ್ಕೆ ಕಾರಣ ಅಂದರೆ ಅದರ ಬಾಯ್ಲಿಂಗ್ ಪಾಯಿಂಟ್, ಎಣ್ಣೆಯ ಬಾಯ್ಲಿಂಗ್ ಪಾಯಿಂಟ್ ಅಲ್ಲಿಗೆ ಮುಗಿಯುತ್ತೆ. ಅದರ ಮೇಲೆ ನೀವು ಆ ಎಣ್ಣೆನ ಕಾಯಿಸಿದ್ರೆ ಅದರಲ್ಲಿ ಫ್ರೀ ಫ್ಯಾಟಿ ಆಸಿಡ್ಸ್ ಅಂತ ಏನು ಹೇಳ್ತೀವಿ ಅದು ಹೆಚ್ಚಾಗ್ತಾ ಹೋಗುತ್ತೆ.
ಸೊ ಯಾವುದೇ ಎಣ್ಣೆಗಳನ್ನು ನೀವು ತಗೊಳ್ಳಿ, ಸೊ ಆ ಎಣ್ಣೆಗಳಲ್ಲಿ ಮೆಲ್ಟಿಂಗ್ ಪಾಯಿಂಟ್ ಮತ್ತು ಬಾಯ್ಲಿಂಗ್ ಪಾಯಿಂಟ್ ಅಂತ ಇರುತ್ತೆ. ಸೊ ಯಾವುದ್ರಲ್ಲಿ ನಿಮಗೆ ಆ ಮೆಲ್ಟಿಂಗ್ ಪಾಯಿಂಟ್ ಮತ್ತು ಬಾಯ್ಲಿಂಗ್ ಪಾಯಿಂಟ್ ಜಾಸ್ತಿ ಇರುತ್ತೋ ಆ ಎಣ್ಣೆಗಳು ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತೀವಿ. ಸೊ ಇದರಲ್ಲಿ ಮೊದಲನೇದಾಗಿ ಬರುವಂಥದ್ದು ಈಗ ತುಪ್ಪದ್ದು ತುಂಬ ಹೈಯೆಸ್ಟ್ ಇರುತ್ತೆ, ಹಾಗೆ ತೆಂಗಿನ ಎಣ್ಣೆದು ಸಮೇತ ಹೈಯೆಸ್ಟ್ ಇರುತ್ತೆ. ಈ ಕೆಲವೊಂದು ಫ್ಯಾನ್ಸಿ ಆಯಿಲ್ಗಳೀಗ ಬರುತ್ತೆ, ಎಕ್ಸ್ಟ್ರಾ ವರ್ಜಿನ್ ಸಮಥಿಂಗ್ ಆಯಿಲ್ ಅಂತ ಬರ್ತಾರೆ. ಸೊ ಅದೆಲ್ಲವೂ ಈ ಸ್ಯಾಲಡ್ಗಳಿಗೆ ಅಂದರೆ ಬಿಸಿ ತಾಗದೇ ಇರ್ತಕ್ಕಂಥ ಆಹಾರಗಳಲ್ಲಿ ಉಪಯೋಗಿಸುವಂಥ ಎಣ್ಣೆಗಳಾಗಿರ್ತದೆ. ಅದನ್ನು ನೀವು ಯಾವುದೋ ಒಂದು ಟಿ ವಿ ಕಮರ್ಷಿಯಲಲ್ಲಿ ನೋಡಿಕೊಂಡು ಮನೆಗೆ ತಂದು ನಮ್ಮ ಇಂಡಿಯನ್ ಅಡುಗೆನಲ್ಲಿ ನೀವು ಹಾಕ್ಕೊಂಡು ಬಿಸಿ ಮಾಡಿ ಕುದಿಸಿದ್ರೆ ಅದರಲ್ಲಿ ಫ್ಯಾಟಿ ಆ್ಯಸಿಡ್, ಫ್ರೀ ರ್ಯಾಡಿಕಲ್ಸ್ ಅಂತ ಏನು ಹೇಳ್ತೀವಿ ಅದು ಉತ್ಪತ್ತಿಯಾಗಿ ನಿಮ್ಮ ಆರೋಗ್ಯ ಹದಗೆಡೋ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ.
ಈಗ ಇದು ಬೆಂದಿರುವಂಥ ಒಗ್ಗರಣೆಗೆ ಬೇಯಿಸಿರೋ ಅನ್ನನ ಸೇರಿಸ್ಕೊಳ್ಳೋಣ. ಅನ್ನದ ಜೊತೆ ತುರಿದಿರುವಂಥ ನೆಲ್ಲಿಕಾಯಿಯನ್ನು ಕೂಡ ಸೇರಿಸ್ತೀನಿ. ನಾ ಇಲ್ಲಿ ಹಾಕಿರೋದು ಒಂದು ಮೂರು ಬೆಟ್ಟದ ನೆಲ್ಲಿಕಾಯಿಯಷ್ಟು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅನ್ನ ಸ್ವಲ್ಪ ಬಿಸಿ ಆದಮೇಲೆ ಸ್ಟವ್ ಆಫ್ ಮಾಡಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬೋದು. ಇದು ನಿಮ್ಮ ಚಿತ್ರಾನ್ನದಷ್ಟೇ ಸುಲಭ. ಚಿತ್ರಾನ್ನಕ್ಕೆ ನಿಂಬೆಹಣ್ಣು ಹಾಕ್ತೀರಾ, ಅದರ ಬದಲು ಇಲ್ಲಿ ನೀವು ಬೆಟ್ಟದ ನೆಲ್ಲಿಕಾಯಿನ ಸೇರಿಸ್ತಿದ್ದೀರಾ. ಇನ್ನು ಹೇರಳೆಕಾಯಿ ಅಂತ ಬರುತ್ತೆ, ಅದರ ರಸ ಕೂಡ ನೀವು ಹಾಕ್ಬೋದು. ಅದು ಕೂಡ ಪಿತ್ತಾಂಶನ ಕಡಿಮೆ ಮಾಡಿ ಗ್ಯಾಸ್ಟ್ರಿಕ್ಕನ್ನು ಕಂಟ್ರೋಲ್ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಸೊ ಈಗ ಅನ್ನ ಕೂಡ ಬಿಸಿಯಾಗಿದೆ. ಇದರ ಮೇಲೆ ಕೊತ್ತಂಬರಿ ಸೊಪ್ಪನ್ನ ಉದುರಿಸಿ ಈಗ ಮಿಕ್ಸ್ ಮಾಡ್ತಿದ್ದೀನಿ. ಈಗ ರೆಡಿ ಆಗಿರುವಂಥ ಈ ಅನ್ನನ ಸರ್ವಿಂಗ್ ಬೌಲ್ಗೆ ತಗೊಳ್ಳೋಣ. ನಮ್ಮಲ್ಲಿ ayurveda ಅಡುಗೆ ತರಬೇತಿ ಅನ್ನೋ ಒಂದು ಕೋರ್ಸ್ ಇದೆ, ಅಂದರೆ ayurveda ನ್ಯೂಟ್ರಿಷನಲ್ ಅಂತ. ಅದನ್ನು ಪ್ರಾರಂಭ ಮಾಡಿದಾಗ ಎಲ್ಲರೂ ಸಾಕಷ್ಟು ಜನ ನಮಗೆ ಹೇಳ್ತಾ ಇದ್ದಿದ್ದೆ, ನಮಗೆ ಅಡುಗೆ ಮಾಡೋಕ್ಕೆ ಬರಲ್ವಾ, ನಾವು ಮಾಡೋದೆಲ್ಲ ಹೆಲ್ದಿನೇ, ನಮಗೆಲ್ಲ ಗೊತ್ತಿರೋದೆ ಅಂತ ಸಾಕಷ್ಟು ಜನ ಹೇಳ್ತಾ ಬಂದರು. ನಿಧಾನವಾಗಿ ಅದ್ರ ಬಗ್ಗೆ ತಿಳ್ಕೊತಾ ತಿಳ್ಕೊತಾ ಆಗ ಗೊತ್ತಾಗ್ತಾ ಹೋಯ್ತು ಅವರಲ್ಲಿ ಮಾಡ್ತಿರೋಂಥ ತಪ್ಪೇನು, ಅದನ್ನು ಹೇಗೆ ಸರಿ ಮಾಡ್ಕೋಬೋದು ಅಂತ. ಈಗ ನೋಡಿ, ಸಿಂಪಲ್ ಆಗಿ ಒಂದು ಬೆಟ್ಟದ ನೆಲ್ಲಿಕಾಯಿ ಈ ರೀತಿ ಮಾಡೋದ್ರಿಂದ ಯಾವ ರೀತಿ ಗ್ಯಾಸ್ಟ್ರಿಕ್ ತೊಂದರೆಯಿಂದ ನಿವಾರಣೆ ಮಾಡ್ಬೋದು. ಇದು ಒಂದು ayurveda ಅಡುಗೆನೇ ಅಲ್ವಾ, ಜೊತೆಗೆ ತಿಂಡಿಗೂ ಆಗುತ್ತೆ. ಮನೆಯಲ್ಲಿ ಗ್ಯಾಸ್ಟ್ರಿಕ್ ಇರೋರ್ಗೆ ಒಂದು ತಿಂಡಿ, ಇಲ್ದಲೇ ಇರೋರ್ಗೆ ಒಂದು ತಿಂಡಿ ಅನ್ನೋ ಸಮಸ್ಯೆ ಕೂಡ ಇಲ್ಲ. ಪ್ರತಿಯೊಬ್ಬರು ಕೂಡ ಇದನ್ನೇ ಒಂದೇ ತಿಂಡಿಯಾಗಿ ಉಪಯೋಗಿಸ್ತಾ ಕೂಡ ಹೋಗ್ಬೋದು. ಎಲ್ಲ ಪ್ರಕೃತಿಯವ್ರಿಗೂ ಗ್ಯಾಸ್ಟ್ರೈಟಿಸ್ ಇರಲಿ ಇಲ್ದಲೇ ಇರಲಿ ಅವರು ಕೂಡ ಇದು ತಗೊಳ್ಳೋದಕ್ಕೆ ಕೂಡ ತುಂಬಾನೇ ರುಚಿಯಾಗೂ ಇರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೇದಾಗ್ತಾ ಹೋಗುತ್ತೆ.